ಭಾರತ ಮಾತೆಗೆ ಭಾಷೆಯ ಕೊಟ್ಟರು, ದಿಟ್ಟ ಹೆಜ್ಜೆ ಇಟ್ಟ ಜನರು, ನಟ್ಟ ನಡುವೆ ಓಡಿದ ಬ್ರಿಟಿಷರು. ಎತ್ತರ ಏರಿಸಿ ನಮ್ಮ ತಿರಂಗವ, ಶಾಂತಿ ಸಮೃದ್ಧಿ ನೆಮ್ಮದಿ ತಿಲಕವ, ದೇಶಕ್ಕೆ ಜೀವವ ಅರ್ಪಿಸಿ ತನುಮನವ. ಶಿರಬಾಗಿ ವಂದಿಸುತ್ತ ಕರ ಮುಗಿದು ಒಂದಾಗುತ್ತ, ಶುಭ ಸುದ್ದಿ ಅಭಿವೃದ್ಧಿ ಇಲ್ಲಿಂದ ನೆತ್ತರ ಹರಿಸಿ ಇತ್ತರು ದೇಶಕ್ಕೆ ಭಾರತಕ್ಕೆ ಸ್ವಾತಂತ್ರ್ಯವ. ಕ್ರಾಂತಿಯ ತಂದರು ಜೀವನಾಡಿಯಲ್ಲಿ, ಬಂಧನ ಮುಕ್ತ ಮಾಡುವ ಛಲದಲ್ಲಿ, ವೈರಿಯ ಕಪಿ ಮುಷ್ಟಿ ಬಿಡಿಸುವಲ್ಲಿ, ಶಾಂತಿ ಕ್ರಾಂತಿ ಮುಖ್ಯವಾಯಿತಿಲ್ಲಿ. ಸ್ಫೂರ್ತಿಯ ಶಾಲೆ ಎಲ್ಲೆಡೆ ತೆರೆಯುತ್ತ, ಕೀರ್ತಿಯ ಮಾಲೆ ಎಲ್ಲರೂ ಧರಿಸುತ್ತ, ದೇಶಭಕ್ತಿ ನೀಡಿತು ಒಮ್ಮತ. ಭಾವೈಕ್ಯತೆ ಬಿತ್ತುತ್ತಲಿ, ಸೌಹಾರ್ದತೆ ನೆಲೆಸುತ್ತಲಿ, ರಾಷ್ಟ್ರೀಯತೆ ಸಂಚಲನ ಇಲ್ಲಿಂದ ನೆತ್ತರ ಹರಿಸಿ ಇತ್ತರು ದೇಶಕ್ಕೆ ಭಾರತಕ್ಕೆ ಸ್ವಾತಂತ್ರ್ಯವ.